ಭಾಗ್ಯಶಾಲಿ ಪುರುಷರ ಏಳು ಲಕ್ಷಣಗಳು. ಗೆಳೆಯರೇ, ಹಿಂದೂ ಧರ್ಮದಲ್ಲಿ ಮಹಿಳೆಯರಿಗೆ ಮನೆಯ ಲಕ್ಷ್ಮಿ ಎಂದು ಕರೆಯುತ್ತಾರೆ. ಇದೇ ಪ್ರಕಾರ ಪುರುಷರು ಮನೆಯ ಪೋಷಕರಾಗಿರುತ್ತಾರೆ ಮತ್ತು ಇವರು ಶ್ರೀಹರಿ ವಿಷ್ಣುವಿನ ಸಮಾನರಾಗಿರುತ್ತಾರೆ. ಸ್ತ್ರೀಯರಿಗೆ ಅನ್ನಪೂರ್ಣ ಎಂದು ಕರೆಯಲಾಗುತ್ತದೆ. ಹಾಗೆ ಪುರುಷನೂ ಕೂಡ ಅನ್ನಪ್ರಾಶನದ ಸ್ತೋತ್ರನಾಗಿರುತ್ತಾನೆ. ಮಹಿಳೆ ಕುಟುಂಬವನ್ನು ನೆಲೆಗೊಳಿಸಿದರೆ ಪುರುಷ ಆ ಕುಟುಂಬದ ನೀತಿಪೂರ್ಣ ಪೋಷಣೆಯನ್ನು ಮಾಡುತ್ತಾನೆ. ಸಮುದ್ರಶಾಸ್ತ್ರದಲ್ಲಿ ಇಂತಹ ಬಹಳಷ್ಟು ವಿಷಯಗಳನ್ನು ತಿಳಿಸಲಾಗಿದೆ. ಅದೇನೆಂದರೆ, ನಮ್ಮ ದೇಹದ ಕೆಲ ಭಾಗಗಳು ನಮ್ಮ ಭಾಗ್ಯದ ಬಗ್ಗೆ ಸಂಕೇತವನ್ನು ಕೊಡುತ್ತದೆ. ನೀವು ನಂಬಲೇಬೇಕು, ಯಾವ ವ್ಯಕ್ತಿ ಭಾಗ್ಯಶಾಲಿಯಾಗಿರುತ್ತಾನೋ ಅವನ ವ್ಯಕ್ತಿತ್ವದಲ್ಲಿ ಒಂದು ಬೇರೆಯದೇ ಆಗಿರುವ ಹೊಳಪು ಇರುತ್ತದೆ. ಅದರಿಂದ ಅವನು ಇತರರಿಗಿಂತ ಭಿನ್ನವಾಗಿ ಕಾಣಿಸುತ್ತಾನೆ. ಭವಿಷ್ಯ ಪುರಾಣದಲ್ಲೂ ಇದರ ಬಗ್ಗೆ ಉಲ್ಲೇಖವಿದೆ. ಅದೇನೆಂದರೆ, ಯಾವುದೇ ವ್ಯಕ್ತಿಯ ದೈಹಿಕ ನೋಟ ಮತ್ತು ಅವನ ಅಭ್ಯಾಸಗಳಿಂದ ತಿಳಿಯಬಹುದು ಅವನ ಭಾಗ್ಯ ಅವನನ್ನು ಯಾವ ಕಡೆಗೆ ಕೊಂಡೊಯ್ಯುತ್ತದೆ ಎಂದು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಪುರುಷರ ಕೆಲವು ಲಕ್ಷಣಗಳ ಬಗ್ಗೆ. ಅದರಿಂದ ತಿಳಿದುಕೊಳ್ಳಬಹುದು ಆ ವ್ಯಕ್ತಿ ಭಾಗ್ಯಶಾಲಿಯಾಗಿರುವನೋ ಇಲ್ಲವೋ ಎಂದು. ಮೊದಲನೆಯದಾಗಿ, ಸಮುದ್ರಶಾಸ್ತ್ರದ ಪ್ರಕಾರ ಯಾವ ಪುರುಷನ ಹಣೆಯು ಅಗಲವಾಗಿರುತ್ತದೆಯೋ, ಅಂದರೆ ಅವನ ಕೈಯ ನಾಲ್ಕು ಬೆರಳುಗಳು ಹಣೆಯ ಮೇಲೆ ಸುಲಭವಾಗಿ ಇಡುವಷ್ಟು ಅಗಲವಿರುತ್ತದೆಯೋ ಅಂತಹವರ ಭಾಗ್ಯ ಬಹಳ ಪ್ರಬಲವಾಗಿರುತ್ತದೆ ಎನ್ನುವ ಮಾನ್ಯತೆ ಇರುತ್ತದೆ. ಇಂತಹ ವ್ಯಕ್ತಿಯ ಭಾಗ್ಯ ಸದಾ ಅವರ ಜೊತೆಯಲ್ಲಿರುತ್ತದೆ ಮತ್ತು ಹೊಸ ಕಾರ್ಯಗಳಲ್ಲಿ ಬೇಗ ಸಫಲತೆ ಸಿಗುತ್ತದೆ. ಆದರೆ ಅಗಲವಾದ ಹಣೆ ಇದ್ದು ಅದರಲ್ಲಿ ಯಾವುದೇ ರೀತಿಯ ಗಾಯದ ಗುರುತುಗಳಿದ್ದರೆ, ಉದಾಹರಣೆಗೆ ಸುಟ್ಟ ಕಲೆ ಅಥವಾ ಬೀಳುವುದರಿಂದ ಆಗುವ ಪೆಟ್ಟಿನ ಗುರುತುಗಳಿದ್ದರೆ, ಇಂತಹ ಪುರುಷರಿಗೆ ಸಫಲತೆಯನ್ನು ಪಡೆಯುವಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಕೊನೆಯಲ್ಲಿ ಅವರಿಗೆ ಸಫಲತೆ ಸಿಕ್ಕೇ ತೀರುತ್ತದೆ. ಎರಡನೆಯದಾಗಿ, ಎದೆಯ ಮೇಲೆ ದಟ್ಟವಾದ ಕೂದಲು ಇರುವುದು. ಯಾವ ಪುರುಷನ ಎದೆಯ ಮೇಲೆ ದಟ್ಟವಾದ ಕೂದಲು ಇರುತ್ತದೆಯೋ ಅಂಥವರಿಗೆ ಜೀವನದಲ್ಲಿ ಹೆಚ್ಚಿನ ಸುಖ ಮತ್ತು ಧನ ಪ್ರಾಪ್ತಿಯಾಗುತ್ತದೆ. ಇಂತಹ ವ್ಯಕ್ತಿಗಳು ಸ್ವಭಾವತಃ ಅತಿ ಸಂತುಷ್ಟರಾಗಿರುತ್ತಾರೆ, ಜೊತೆಗೆ ವಿಶ್ವಸನೀಯರೂ ಕೂಡ ಆಗಿರುತ್ತಾರೆ. ಆದರೆ ಯಾವ ವ್ಯಕ್ತಿ ಅತಿಯಾಗಿ ಬೆವರುತ್ತಾನೋ ಅಂತಹ ವ್ಯಕ್ತಿ ಜೀವನದಲ್ಲಿ ಬಹಳಷ್ಟು ಕಠಿಣತೆಯನ್ನು ಎದುರಿಸಬೇಕಾಗುತ್ತದೆ. ಹೀಗೆ ಯಾಕೆ ಆಗುತ್ತದೆ ಅಂದರೆ ಅವರ ಮಂಗಳ ಗ್ರಹ ಸದಾ ದುಷ್ಟವಾಗಿರುತ್ತದೆ. ಹಾಗಾಗಿ ಅವರ ಪರಿಸ್ಥಿತಿ ಯಾವಾಗಲೂ ಅನುಕೂಲಕರವಾಗಿರುವುದಿಲ್ಲ. ಹಾಗಾಗಿ ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಮನುಷ್ಯನು ಸದಾ ಸ್ವಚ್ಛವಾಗಿ ಮತ್ತು ಸುಗಂಧಿತವಾಗಿರಬೇಕು. ಇದರಿಂದ ಅವರ ಗುರು ಸದಾ ಉಜ್ವಲನಾಗಿರುತ್ತಾನೆ.
ಮೂರನೆಯದಾಗಿ, ಯಾವ ವ್ಯಕ್ತಿಯ ಸ್ವರ ತೀಕ್ಷ್ಣ ಮತ್ತು ಸ್ಪಷ್ಟವಾಗಿ ಇರುತ್ತದೆಯೋ ಇಂತಹವರ ಸೂರ್ಯ ತುಂಬ ಪ್ರಬಲನಾಗಿರುತ್ತಾನೆ. ಇವರಿಗೆ ನೌಕರಿ, ವ್ಯಾಪಾರ, ಐಶ್ವರ್ಯ ಮತ್ತು ಸಂಪತ್ತು ಬೇಗನೆ ಪ್ರಾಪ್ತಿಯಾಗುತ್ತದೆ. ಯಾವುದೇ ಕ್ಷೇತ್ರದಲ್ಲೂ ಇವರು ತಮ್ಮ ಸ್ವಂತ ಬಲದಿಂದ ಸಫಲತೆಯನ್ನು ಪಡೆಯಬಲ್ಲರು. ಇವರಿಗೆ ಹೋಲಿಸಿದರೆ ಯಾರು ನಿಧಾನವಾಗಿ ಮಾತನಾಡುತ್ತಾರೋ ಅಥವಾ ಅವರು ಮಾತನಾಡಿದ್ದು ಸ್ಪಷ್ಟವಾಗಿ ಅರ್ಥವಾಗುವುದಿಲ್ಲವೋ ಇಂತಹ ಪುರುಷರು ಜೀವನದಲ್ಲಿ ಹಿಂದಕ್ಕೆ ಉಳಿಯುತ್ತಾರೆ. ಹಾಗೆ ಹಿಂದಕ್ಕೆ ಉಳಿದ ಪುರುಷರಿಗೆ ಜೀವನದಲ್ಲಿ ಸಫಲತೆ ಪಡೆಯಲು ಬಹಳ ಸಮಯ ತಾಕುತ್ತದೆ. ನಾಲ್ಕನೆಯದಾಗಿ, ಹೊಳೆಯುವ ಕಪ್ಪಾದ ಮತ್ತು ದೊಡ್ಡದಾದ ಕಣ್ಣುಗಳು. ಗೆಳೆಯರೇ, ನಮ್ಮ ಕಣ್ಣು ನಮ್ಮ ವ್ಯಕ್ತಿತ್ವದ ದರ್ಪಣ ಎಂದು ಹೇಳಲಾಗುತ್ತದೆ. ಹಾಗಾಗಿ ಕಣ್ಣಿನ ಮೂಲಕ ವ್ಯಕ್ತಿಯ ಮನಸ್ಸನ್ನು ತಿಳಿದುಕೊಳ್ಳಬಹುದು. ವ್ಯಕ್ತಿಯ ಕಣ್ಣುಗಳು ವಿಶಾಲವಾಗಿದ್ದರೆ, ಹೊಳೆಯುವ ಸುಂದರವಾದ ಕಣ್ಣುಗಳಿದ್ದರೆ ಮತ್ತು ಯಾವುದೇ ಕಪ್ಪು ಕಲೆಗಳಿಲ್ಲದಿದ್ದರೆ ಇದರ ಅರ್ಥ ಅವರ ಮೇಲೆ ಸಾಕ್ಷಾತ್ ಶ್ರೀಹರಿಯ ಕೃಪೆ ಇದೆ ಎಂದು. ಇದರಿಂದಾಗಿ ಅವರ ಚಂದ್ರ ಸದೈವ ಹೊಳೆಯುತ್ತಿರುತ್ತದೆ ಮತ್ತು ಅವರ ಎಲ್ಲ ಕಾರ್ಯಗಳು ಸಫಲವಾಗುತ್ತದೆ. ಐದನೆಯದಾಗಿ, ಯಾವುದಾದರೂ ವ್ಯಕ್ತಿ ಭಾಗ್ಯಶಾಲಿ ಹೌದೋ ಅಲ್ಲವೋ ಎಂದು ತಿಳಿದುಕೊಳ್ಳಬೇಕಾದರೆ ನೀವು ಅವರ ಕಾಲುಗಳಿಂದಲೂ ತಿಳಿದುಕೊಳ್ಳಬಹುದು. ನಿಮಗೆ ಗೊತ್ತಿರಬಹುದು, ಮೊದಲಿನ ಕಾಲದಲ್ಲಿ ಮದುವೆಗೆ ಗಂಡು ಅಥವಾ ಹೆಣ್ಣನ್ನು ನೋಡುವ ಶಾಸ್ತ್ರದಲ್ಲಿ ಅವರ ಕಾಲುಗಳನ್ನು ನೋಡಲಾಗುತ್ತಿತ್ತು. ಯಾವ ವ್ಯಕ್ತಿ ಭಾಗ್ಯಶಾಲಿ, ಸಹನಶೀಲ ಮತ್ತು ಕರುಣೆಯುಳ್ಳವನಾಗಿರುತ್ತಾನೋ ಅವನ ಕಾಲುಗಳಲ್ಲಿ ಈ ಲಕ್ಷಣಗಳು ಕಾಣಿಸುತ್ತದೆ. ಯಾವ ವ್ಯಕ್ತಿಯ ಹೆಬ್ಬೆರಳು ದೊಡ್ಡದಾಗಿದ್ದು ಬಾಕಿ ಎಲ್ಲ ಬೆರಳುಗಳು ಚಿಕ್ಕದಾಗಿರುತ್ತವೆಯೋ, ಅಂದರೆ ಕಾಲಿನ ಬೆರಳುಗಳು ಇಳಿಕಾ ಕ್ರಮದಲ್ಲಿರುತ್ತವೆಯೋ ಅಂತಹವರು ಕೇಂದ್ರೀಕೃತ, ಸೃಜನಶೀಲ ಮತ್ತು ಹೊಸತನವನ್ನು ಹೊಂದಿದ ವ್ಯಕ್ತಿತ್ವದವರಾಗಿರುತ್ತಾರೆ ಹಾಗೂ ಯಾವ ಸಮಸ್ಯೆಯನ್ನಾದರೂ ಕ್ಷಣದಲ್ಲೇ ಪರಿಹರಿಸುವಂತವರಾಗಿರುತ್ತಾರೆ. ಆರನೆಯದಾಗಿ, ಕೆಲವರ ಹಣೆಯ ಮೇಲೆ ಮಚ್ಚೆ ಇರುತ್ತದೆ. ಮಚ್ಚೆ ಸೌಂದರ್ಯವನ್ನು ಹೆಚ್ಚಿಸುವುದಷ್ಟೇ ಅಲ್ಲದೆ ಒಂದು ವಿಶೇಷವಾದ ಜ್ಯೋತಿಷ್ಯ ಮಹತ್ವವನ್ನು ಹೊಂದಿದೆ. ಸಾಮುದ್ರಿಕ ಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಣೆಯ ಮೇಲೆ ಮಚ್ಚೆ ಇರುವುದು ವ್ಯಕ್ತಿಯ ಭಾಗ್ಯ ವಿಶೇಷ ರೂಪದಿಂದ ಪ್ರಬಲ ಮತ್ತು ಶುಭವಾಗಿರುವುದನ್ನು ಸೂಚಿಸುತ್ತದೆ. ಏಳನೆಯದಾಗಿ, ಮಚ್ಚೆಯ ಸ್ಥಾನ ಮತ್ತು ಆಕಾರ ಕೂಡ ಮಹತ್ವವನ್ನು ಹೊಂದಿರುತ್ತದೆ. ಮಚ್ಚೆ ಹಣೆಯ ಮಧ್ಯಭಾಗದಲ್ಲಿದ್ದರೆ ಇದು ವಿಶೇಷ ರೂಪದಿಂದ ಸಿದ್ಧಿ ಮತ್ತು ಐಶ್ವರ್ಯದ ಪ್ರತೀಕವೆಂದು ಹೇಳಲಾಗಿದೆ. ಇಂತಹ ಪುರುಷರು ಸಂತೋಷದಿಂದ ಇರುವುದಷ್ಟೇ ಅಲ್ಲದೆ ಅವರು ಧನ, ದೌಲತ್ತು, ಗೌರವ ಮತ್ತು ಶಕ್ತಿಯನ್ನು ಹೊಂದಿದವರಾಗಿರುತ್ತಾರೆ. ಒಂದು ವೇಳೆ ನಿಮ್ಮ ಹಣೆಯ ಮೇಲೂ ಮಚ್ಚೆ ಇದ್ದರೆ ಇದು ಆಶೀರ್ವಾದದ ಸಂಕೇತವಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.